ಸೆಲೆಬ್ರಿಟಿ ಪರ್ಸನ್ ನೋಡೋದಕ್ಕೆ ಹೋಗ್ತಾ ಇದೀವಿ. ನಮ್ ಜೊತೆ ಯಾರಿದ್ರಪ್ಪ ಅಂತಂದ್ರೆ
ಈ ತರ ವ್ಲಾಗ್ ಮಾಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ.
ಅಭಿಮಾನಿಗಳು ಸಬ್ಸ್ಕ್ರೈಬ್ ಆಗಿ ಜಯ ಆಂಜನೇಯ.
ಖಂಡಿತ
ಮಾಡಬಾರ್ದು ಅಂತ ಹೇಳ್ತಾರೆ.
ಕಡೆ ನಿಲ್ಸ್ಬಿಟ್ಟು ಮಾತಾಡ್ತಿದ್ದಾರೆ. ಎಷ್ಟು ಲೆಕ್ಕ ಹೇಳಲ್ಲ ನಿನ್ನಿಂದ.
ಒಬ್ರು ಸೆಲೆಬ್ರಿಟಿ ಮೀಟ್ ಮಾಡೋದಕ್ಕೆ ಬಂದಿದ್ದು, ಆದ್ರೆ ಇಬ್ರು ಸೆಲೆಬ್ರಿಟಿ ನಮಗೆ ಸಿಕ್ಕಿದ್ದು. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Ajay. Welcome or welcome back to my YouTube channel or welcome back to my Ajju vlogs.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಇವತ್ತಿನ ವ್ಲಾಗ್ ಏನಪ್ಪಾ ಅಂತಂದ್ರೆ ಒಬ್ರು ಸೆಲೆಬ್ರಿಟಿ ಪರ್ಸನ್ ನೋಡೋದಕ್ಕೆ ಹೋಗ್ತಾ ಇದೀವಿ. ನಮ್ಮ ಜೊತೆ ಯಾರಿದ್ರಪ್ಪ ಅಂತಂದ್ರೆ ನಮ್ಮ
ನಾನ್ರಿ ಲಲ್ಲಿ, ನಾನ್ ಲಲ್ಲಿ ಅಂದ್ರೆ
ರಾಕಿ ಬ್ರೋ ಇದ್ದಾರೆ ಜೊತೆಲಿ. ಮುಂದೆ ನಮ್ಮ ಹುಡುಗರೆಲ್ಲ ಹೋಗ್ತಿದ್ದಾರೆ. ಈ ವ್ಲಾಗ್ ಅಲ್ಲಿ ಒಬ್ರು ಕನ್ನಡ ಇಂಡಸ್ಟ್ರಿಯ ಒಬ್ರು ಸೆಲೆಬ್ರಿಟಿ ಇದ್ದಾರೆ, ಒಬ್ರು ಹೀರೋ ಇದ್ದಾರೆ. ಅವ್ರನ್ನ ತೋರ್ಸೋದಿಕ್ಕೆ ಹೋಗ್ತಿದೀವಿ, ತೋರಿಸ್ತೀವಿ. ಅದಕ್ಕೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದೀನಿ.
ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಕಳವ್ರೆ, ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ.
ಹೂವ ಇಲ್ಲ ತಗೊಂಡು ಹೋಗ್ತಾ ಇದೀವಿ. ತೋರ್ಸು ಮಾಮ್. ಸೊ ಈ ವ್ಲಾಗು ತುಂಬಾ ಚೆನ್ನಾಗಿರುತ್ತೆ ಅನ್ಕೊಂತೀನಿ. ಸೊ ಇಲ್ಲಿ ನೋಡಿ ನಮ್ಮ ಹುಡುಗರೆಲ್ಲ ಇಲ್ಲೇ ಇದ್ದಾರೆ. ವ್ಲಾಗ್
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಿಮ್ಮ ಅವನ್ ಚಿನ್ನು ಚಿನ್ನು ಕಳ್ಳಿ ಕಳ್ಳಿ ಚಿನ್ನು, ಒಡವೆ ಚಿನ್ನು, ನೀವು ಅಣ್ತಂದ್ರಿಗೆ ಮೋಸ ಮಾಡಿ ಚಿನ್ನು, ನಿಮ್ಮ ಅವ್ವ ಜಂಗ್ಸ ಚಿನ್ನು, ನಿಮ್ಮ ಅವತ್ತು.
ಹಾಯ್ ಗಾಯ್ಸ್,
ನಮಸ್ಕಾರ ಗಾಂಡು.
ಇವತ್ತೊಬ್ರು ಸೆಲೆಬ್ರಿಟಿ ತೋರಿಸ್ತಾರೆ ನಮ್ಮ ಬ್ರೋ, ನೋಡಿ ಇರಿ, ವೆಯ್ಟ್ ಮಾಡಿ ನೋಡಿ ಅಂದ್ರೆ ಈಗಿಲ್ಲ.
ನನ್ನ ಮೇಲೆ ಆಣೆ ಇಟ್ಟು
ಮೆಟ್ರೋ ಬಂತು, ಇದೇ ಮೆಟ್ರೋ ಅನ್ಕೊಂತೀನಿ.
ಮೆಟ್ರೋ ಹತ್ತುತ್ತಾ ಇದೀವಿ ಗಾಯ್ಸ್.
ನಾನು ಕಣ್ಣೆದುರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಟ್ಟಿ.
ನಾನ್ರಿ ಲಲ್ಲಿ ಅನ್ನೋ ಬ್ರೋ ಹಿಂಗ ಮನ್ಸಲ್ಲಿ.
ನಾನ್ರಿ ಲಲ್ಲಿ ಗಾಯ್ಸ್.
ನಾನ್ರಿ ಲಲ್ಲಿ.
ಏನಿದು ಟ್ರೈನ್ ಈ ಥರ ರಶ್ ಐತೆ, ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟೊಂದು ರಶ್ ಇದೆ ಅಂತ. ವಿಡಿಯೋ ಮಾಡ್ಕೊಂಡಿದ್ದಾನೆ. ಬ್ರೋ ನೀವು ಹಾಯ್ ಬ್ರೋ ನೀವು
ನಿನ್ ಕೈ ಕೊಟ್ಟವ್ರ ತೂ ಒಲೆಯಗೆ.
ಅಲ್ಲ.
ಹಾಯ್, ಓ ನೀವಾ? ಬ್ರೋ, ಈ ಒಂದು ವಿಡಿಯೋಗೆ one K like one K likes ಬರ್ಲಿ ಅಂತ ಕೇಳ್ಕೊಬ್ರು.
ಹಾ ಗಾಯ್ಸ್, ಈ ವಿಡಿಯೋ ಈ ಈ ವಿಡಿಯೋಗೆ ಒನ್ ಕೆ ಅಲ್ಲ, ten K ten K like ಆಗ್ಲಿ ನಮ್ ಬ್ರೋಗೆ.
ಈ ಒಂದು ಸಾಕು, ಒನ್ ಕೆ ಲೈಕ್ಸ್ ಬಂದ್ರೆ ಸಾಕು.
ಬ್ರೋ ಟೆನ್ ಕೆ ಆಗುತ್ತೆ ಬ್ರೋ, ಯಾಕಂದ್ರೆ ಸೆಲೆಬ್ರಿಟಿ ನೋಡಕ್ ಹೋಗ್ತಾ ಇದೀಯ.
ಸೆಲೆಬ್ರಿಟಿ ನೋಡಕ್ ಹೋಗ್ತಿದೀವಿ.
ಯಾಕಂದ್ರೆ ನೀನು ಒಂದ್ ಸೆಲೆಬ್ರಿಟಿ ಆದ್ರೂ ಪರವಾಗಿಲ್ಲ, ಇನ್ನೊಂದ್ ಸೆಲೆಬ್ರಿಟಿ ನೋಡಕ್ ಹೋಗ್ತೀವಿ.
ಹಾ,
I am not fool. We are all fool.
ನಾನು ಇವಾಗ ಲಾಕ್ ಮಾಡೋಣ.
ಬ್ರೋ ಮೆಜೆಸ್ಟಿಕ್ ಇದು ಇಳಿಬೇಕನ್ಸುತ್ತೆ ಬ್ರೋ. ಇದೇ ಇದೇನಾ ಒಂದೇ
ಗೈಸ್, ಈ ಒಂದು ವಿಡಿಯೋಗೆ, ಈ ಒಂದು ವ್ಲಾಗ್ಗೆ, ಯೂಟ್ಯೂಬ್ ಯೂಟ್ಯೂಬ್ ವ್ಲಾಗ್ಗೆ ಒನ್ ಕೆ ಲೈಕ್ಸ್ ಬರುತ್ತೆ ಅಂತ ನನ್ನ ಎಕ್ಸ್ಪೆಕ್ಟೇಷನ್. ಏನ್ ಮಚ್ಚ?
ಪಕ್ಕ ಆಗುತ್ತೆ. ಯಾಕೆ ಯಾಕೆ
ನರಸಿಂಹಣ್ಣ, ಯಾಕಣ ನರಸಿಂಹಣ್ಣ ಯಾಕಣ?
ಏ ಅವ್ನು ಹೇಳ್ತಾ ಇದೆ ಏನು.
ನಿನ್ ಜನ್ಮಕ್ಕೆ ಹೋಗೋ.
ಹಾಯ್ ಅಮ್ಮ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ.
ಯಾಕಪ್ಪ ಯಾಕಪ್ಪ
ಯಾಕಪ್ಪ? ಸೊ ನಮ್ಮ ನಡೆ ಜಯನಗರ ಕಡೆ.
ಬನ್ನಿ ಗಾಯ್ಸ್ ಅನ್ನು, ಬನ್ನಿ ಗಾಯ್ಸ್.
ಮಾಡೋಣ ನಮ್ಮದೇ ಸರ್ಕಾರ. ಇಷ್ಟು ಜನ ಹೋಗ್ತಾ ಇದೀವಿ ಒಬ್ರು ಸೆಲೆಬ್ರಿಟಿ ನೋಡೋದಕ್ಕೆ. ಎಲ್ಲಾರ ಕೈಲೂ ಬೊಕೆ. ನಂದು ಬೊಕೆ ಇದೆ, ಇಲ್ಲಿದೆ ನೋಡಿ. ಯಾಕಪ್ಪ
ಯಾಕಪ್ಪ?
ಈಗ ನೋಡಿ ಕೊಡ್ತೀನಿ ಕೂಳೆ. ಈ ಆಫ್ರಿಕನ್ನು ಫಾರಿನರ್ಸು ಎಲ್ಲ ಇಲ್ಲೇ ಇರೋರು, ಅಪರೂಪಕ್ಕೆ ಹಳ್ಳಿಯರು. ಐ ಕೊಡ, this is for you ಅಂತ ಕೊಡ. This is for you, this is for you. ಏ ಕೂಳೆ ಕೊಡ್ತಾರ ಕಣ. Hi YouTube blog, hi, say hi.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಏಯ್, ನಮ್ಮ ಕನ್ನಡದವ್ರಿಗೆ ಸಿಕ್ಕಾಪಟ್ಟೆ ಒಳ್ಳೆ ಮನ್ಸು ಕಣ್ರಪ್ಪ, ಅಲ್ವಾ? ಎಲ್ರಿಗೂ ಹೂವು ಕೊಡ್ತೀವಿ. ಕನ್ನಡದವ್ರಿಗೆ ಸಿಕ್ಕಾಪಟ್ಟೆ ಒಳ್ಳೆ ಮನ್ಸು.
ಕನ್ನಡದ ಕೈ ಕೈ ಹಿಡಿಯೋ ಕೈ.
ಇದೇ ಫಸ್ಟ್ ಟೈಮ್ ಮೆಟ್ರೋ ಬರ್ತಾ ಇರೋದು. ಮೆಟ್ರೋದಲ್ಲಿ ಯೂಟ್ಯೂಬ್ ಬ್ಲಾಗ್ ಮಾಡ್ತೀವಿ. ಏನೋ ಚೆಕಿಂಗ್ ನಮ್ಮ ಹುಡುಗರು ಸರಿ, ನನಗೆ ಹೆಂಗೆ ಹೋಗ್ಬೇಕನ್ನೋದು ಗೊತ್ತಿಲ್ಲ. ನಮ್ಮ ಹುಡುಗರ ಜೊತೆ ಹೋಗಿ ಜೈ ಅನ್ಸ್ಕೊಳೋಣ. ತುಂಬ ಎಕ್ಸೈಟ್ ಆಗಿದ್ದೀನಿ ನಾನು. ಆ ಹೀರೋನ ನೋಡಿಲ್ಲ ಡೈರೆಕ್ಟಾಗಿ, ಇವತ್ತಿನವರೆಗೂ ನೋಡಿಲ್ಲ. ಇವತ್ತೇ ಫಸ್ಟು ಟೈಮ್, ಲೈಫಲ್ಲಿ ಫಸ್ಟು ಟೈಮ್ ನೋಡೋಕೆ ಹೋಗ್ತಿರೋದು ಹೀರೋನ. ಏ ರಾಕಿ ಬ್ರೋ,
ಹಾ,
ನಾವು D boss fans. D boss fan ಆಗಿ ಜೈ ಡಿ ಬಾಸ್ ಅಪ್ಪ ಯಾವತ್ತಿದ್ರು.
ಹ್ಞೂ, ನಾವು ಯಾವಾಗ್ಲೂ ಜೈ ಡಿ ಬಾಸ್ ಅಪ್ಪ. ಹಾ, ಅದಕ್ಕಿದ್ದು ಇಲ್ಲ,
ನಿಮ್ಮನ್ನ ಕಂಡ್ರೆ ಇಷ್ಟೊಂದು ಭಯನಾ?
ಎಲ್ಲಾರು ಒಂದೇ ಇರ್ಲಿ.
ಡಿ ಬಾಸ್ ಫ್ಯಾನ್ ಆಗಿ ಬೇರೆ ಒಬ್ರು ಸೆಲೆಬ್ರಿಟಿ ನೋಡಕ್ ಹೋಗ್ತಾ ಇದೀವಿ.
ನಾವು ಡಿ ಬಾಸ್ ತಾನೆ, ಜೈ ಡಿ ಬಾಸ್.
ಜೈ ಡಿ ಜೈ ಡಿ ಬಾಸ್,
ತುಂಬಾ ಜನಕ್ಕೆ ನನ್ ಕಂಡ್ರೆ ಭಯ ಇದೆ.
ಜೈ ಡಿ ಬಾಸ್, ಜೈ ಡಿ ಬಾಸ್.
ಅದು ಈ ಹೆಸರಿಗಿರೋ ತಾಕತ್ತು.
Hi bro, hi bro.
Finally ನಮ್ಮ ಪಯಣ ಧ್ರುವಣ್ಣನ ಮನೆ ಕಡೆ,
ನಮ್ಮ ನಡೆ ಧ್ರುವಣ್ಣನ ಮನೆ ಕಡೆ.
ನನ್ನ ಮನೆ ಕಡೆ. ಅಣ್ಣ ಆಯ್ ಮಾಡೋಣ. ಹಾ, ಮೆಟ್ರೋ ಕೆಳಗಡೆ ಇರ್ತಾರೆ. ಆಟೋ ಬಂತು ಅಂತಂದ್ರೆ ಎಣ್ಣ ನೋಡ್ಕೊಂಡ್ಬಿಟ್ರಿ. ಯಾರ್ಯಾರು ವ್ಲಾಗ್ ನೋಡ್ತಿದ್ದೀರಾ? ಈ ತರ ವ್ಲಾಗ್ ಮಾಡ್ತೀರಿ ಅಂತ ಅನ್ಕೊಂಡೇ ಇರ್ಲಿಲ್ಲ. ಈ ತರ ವ್ಲಾಗ್ ಮಾಡ್ತೀರಿ ಅಂತ ಅನ್ಕೊಂಡೇ ಇರ್ಲಿಲ್ಲ. ನೀವ್ ಯಾರ್ ಫ್ಯಾನ್ ಅಣ್ಣ?
ದೇವ್ರ ಫ್ಯಾನ್ ನಾವು ಈ ಕಾಲದವ್ರಲ್ವೇ.
ಧ್ರುವಣ್ಣನ್ ಫ್ಯಾನ? ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್. ಅಯ್ಯೇ, ನಾವು ರಾಜ್ಕುಮಾರ್ ಫ್ಯಾನ್ ಅಣ್ಣ. ಶಂಕರ್ ನಾಗ್, ರಾಜ್ಕುಮಾರ್, ಶಿವರಾಜ್ ಕುಮಾರ್ ಸರ್ ಅವರು ಎಲ್ಲ ಎಲ್ಲಾರ ಮನ್ಸಲ್ಲೂ ಅಜರಾಮರ.
ಅಮರಾಮರ ಅಜರಾಮರ ಅಮರಾಮರ ಅಮರಾಮರ.
ಧ್ರುವಣ್ಣನ ಮನೆ ಕಡೆ ಹೋಗ್ಬೇಕಪ್ಪ ಅಂತಂದ್ರೆ ಜಯನಗರ ಮೆಟ್ರೋ ಸ್ಟೇಷನ್ ಇಂದ ಕೆಳಗಡೆ ಇಳಿದು ಆಟೋ ಹಿಡೀರಿ, ನೂರು ರೂಪಾಯಿ ಕೊಡಿ ಸಾಕು, ಕರ್ಕೊಂಡು ಹೋಗ್ಬಿಡ್ತಾರೆ. ಹಾಯ್ ಮಾಡಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಆಯ್ತು, ಧ್ರುವಣ್ಣನ ಮನೆ ಆಕ್ಚುಲಿ ಇದೇ ಏರಿಯಾದಲ್ಲಿ ಇರೋದು, ನೋಡ್ಕೊಂಡ್ಬಿಟ್ರಿ. ಇದೇ ಏರಿಯಾ. ಎಲ್ಲಿ ಇಲ್ಲೇ ಜನ ನಿಂತ್ಕೊಳ್ಳೋದು. ಗೈಸ್, ಧ್ರುವಣ್ಣನ ಮನೆ ಆಟೋದಲ್ಲಿ ಈ ತರ ಹೊರಗಡೆ ನಿಂತ್ಕೊಂಡು ಬ್ಲಾಗ್ ಮಾಡೋದಕ್ಕೂ ಮೀಟರ್ ಬೇಕು. ಅಯ್ಯಯ್ಯಪ್ಪ, ಅಯ್ಯಪ್ಪ. ಅಯ್ಯ್. ಆರೋಡ ಅಲ್ಲಿಗೆ ಹೋಗ್ಬೇಕಾ? ಫುಲ್ಲು ಕನ್ಫ್ಯೂಷನ್ ಅಪ್ಪ. ಬೆಂಗಳೂರಿಗೆ ಬಂದ್ರೆ ನಾವು ಹಳ್ಳಿಲಿ ಬೆಳೆದವರು ಸಿಟಿಗೆ ಬಂದ್ಬಿಟ್ಟು ಈ ತರ ಬ್ಲಾಗ್ ಮಾಡ್ತೀನಿ ಅಂದ್ರೆ ಸಿಕ್ಕಾಪಟ್ಟೆ ಕಷ್ಟ. ಆಗಿನಿಂದ ಸುತ್ತುತ್ತಾನೆ ಇದೀವಿ, ಮನೆ ಅಂತೂ ಸಿಗ್ತಾನೆ ಇಲ್ಲ. ಅಲ್ಲಿ ಕೇಳ್ತೀನಿ ತಡಿ ಅಣ್ಣ, ಅಲ್ಲಿ ಕೇಳ್ತೀನಿ ಅವ್ರನ್ನ. ಅಣ್ಣ ಅಣ್ಣ ಇಲ್ಲಿ ಧ್ರುವಣ್ಣವ್ರ ಮನೆಯಲ್ಲಿ, ಧ್ರುವಣ್ಣವ್ರ ಮನೆ
ಹಣ ಬಂದ ಹಣ ಬಂದ ಹಣ ಬಂದ.
ಗೊತ್ತಿಲ್ಲ, ಗೊತ್ತೇ ಇಲ್ವಾ? ಮಕ್ಕೊಡ್ದಂಗೆ ಹೇಳ್ಬಿಟ್ಟಲ್ಲ, ಗೊತ್ತು ಮಕ್ಕೊಡ್ದಂಗೆ ಹೇಳ್ಬಿಟ್ಟು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ದ್ರೋಣ ದ್ರೋಣ ಧ್ರುವ ಸರ್ಜನ್ ಅವ್ರ ಮನೆ.
ಈಗ ಹೋಗಿ ಎರಡೆರಡು ತಿರುಗಿ ಎರಡೆರಡು ತಿರುಗಿ ಎಡಗಡೆ ಬಲಗಡೆ ಸೈಡ್ ಜನಗಳು ನಿಂತವ್ರಲ್ಲಿ.
ಹಾ ಹಾ ಜನಗಳು ನಿಂತಿರ್ತಾರಾ? ಹೋಗೋಣ ಬನ್ನಿ.
ಧ್ರುವಣ್ಣನ ಮನೆ ನೋಡೋಣ ಗೈಸ್. ಧ್ರುವಣ್ಣನ ಮನೆ ಏರಿಯಾದಲ್ಲಿ ಇದೇವಿ. ಅಲ್ಲಿ ನೋಡಿ ಜನ ಎಲ್ಲ ನಿಂತಿದ್ದಾರೆ. ನಮ್ಮ ಹುಡುಗರೆಲ್ಲ, ನಮ್ಮ ಹುಡುಗರು ಆಲ್ರೆಡಿ ಬಂದು ನಿಂತಿದ್ದಾರೆ. ಗೈಸ್ ಬಂದೋ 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 ಧ್ರುವಣ್ಣನ ಮನೆ ಹತ್ರ ಬಂದು ನೋಡ್ರಿ, ಇದೇ ಧ್ರುವಣ್ಣ ಏರಿಯಾ. ನೇಣ ನೇಣ ಮುಂದೆ ಹೊಡೆಯೋಣ, ಏನು ಅನ್ನಲ್ಲ, ಗೊತ್ತಿರೋರೆ ಅಣ್ಣ.
ವಿಷ್ಣುವಿನ ತಾಳ್ಮೆ ಇರ್ಲಿ, ಆದ್ರೆ ನರಸಿಂಹನ ಕೋಪ ಯಾವತ್ತೂ ಮರಿಬೇಡ.
ಇವ್ರನ್ನೆಲ್ಲೋ ನೋಡಿದ್ರೆ ಯಾವ್ದೋ ಸಿನಿಮಾದಲ್ಲಿ ಆಕ್ಟ್ ಮಾಡೋರೆ. ಬಂದೆ ತಡಿ, ಬಂದೆ. ಗೈಸ್ ಬಂದು ಧ್ರುವಣ್ಣನ ನೋಡೋಕೆ ಹೋಗ್ತೀವಿ. ಹೆಂಗಿದ್ರ ಬಾಸು ಏನೋ ಗೊತ್ತಿಲ್ಲ. ಓಯ್ ನನ್ನ ಬೊಕ್ಕೆ ಅಲ್ಲೋ, ನನ್ನ ಬೊಕ್ಕೆ ಕೊಡು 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 ಕೊಡು, ನಾನು ಇವಾಗ ಮಾಡ್ತೇವೆ. ಹಾಂ
ಎಲ್ಲ ಬನ್ರಿ ಇಲ್ಲ ಎಲ್ಲ ಹತ್ರ ಬರ್ರಿ.
ಆಕ್ಷನ್ ಪ್ರಿನ್ಸ್, ಆಕ್ಷನ್ ಪ್ರಿನ್ಸ್. ನಿನ್ ಫೋನ್ ಕೊಡು, ನಿನ್ ಫೋನ್ ಕೊಡು, ಇದ್ರಲ್ಲಿ ಸ್ಟಾರ್ಟ್ ಮಾಡ್ತೀನಿ. ಇದ್ರಲ್ಲಿ ಸ್ಟೋರೇಜ್ ಇಲ್ಲ. ಸೊ ಗಾಯ್ಸ್ ಬಂದಿದ್ದೀವಿ ಫೈನಲಿ ಧ್ರುವಣ್ಣನ ನೋಡೋದಕ್ಕೆ. ಅವ್ರದ್ದೇ ಮನೆ ಇದು, ಅವ್ರ ಮನೆ ಮುಂದೆ ನಿಂತಿದ್ದೀವಿ. ತೋರಿಸ್ತೀನಿ ಧ್ರುವಣ ಹೆಂಗಿರ್ತಾರೆ. ಗೈಸ್ ಈ ಕಡೆ ಕಾಣಿಸ್ತೈತಾ? ಹಾಂ ಹಿಂಗೆ ನಾನು ನಾನು ಹಿಡಿತೀನಿ, ಹಿಡಿ. ಒಳ್ಳೆ ಇದ್ರು ಪರವಾಗಿಲ್ಲ. ಆ ಕಡೆ ಇದೆ, ಆ ಕಡೆ.
ಮೈಸೂರಲ್ಲಿ ನೋಡಿದ್ದಲ್ಲ ನಾನು.
ಹಾಂ ಶಿವಮೊಗ್ಗ ನಮ್ಮ ಸ್ನೇಹಿತರು.
ಮೈಸೂರಲ್ಲಿ. ಓ ಓಕೆ ಓಕೆ. ಎಲ್ಲ ಶಿವಮೊಗ್ಗದವರು.
ಹಾಂ ಹಾಂ
ನೀವೆಲ್ಲ ಇಲ್ಲ ಕೇಳಬಾರ್ದು.
ನಮ್ಮ ಕಡೆ ಜಾಸ್ತಿ ಮನೆಗಳು ನಾನು
ಅಲ್ಲೈತೆ, ಅಲ್ಲೈತೆ ವಿಡಿಯೋ. ಅಲ್ಲಿ ಅಲ್ಲಿ ಅವ್ನು ವಿಡಿಯೋ ಮಾಡಕತ್ತಾನೆ.
ಆಮೇಲೆ ಸೊ ಧ್ರುವಣ್ಣನ ಮನೆ ಮುಂದೆ ಆಂಜನೇಯನ ಬುಕ್ ಇದೆ ನೋಡಿ.
ಹಿಡ್ಕೊ.
ಸುಮ್ಮನೆ ಇಲ್ಲ ಕಣ, ಮೊನ್ನೆಯಿಂದ ಹೇಳಿದ್ರು. ಆಮೇಲೆ ನೋಡು, ಆಮೇಲೆ ನೋಡು. ನನ್ ಕಡೆ
ಹಂಗೇನು ಬಟನ್ ಬಿಡವನು.
ಬುದ್ಧಿ. ಗೈಸ ತುಂಬಾ ಅಂದ್ರೆ ತುಂಬಾ ವೇಟ್ ಮಾಡ್ತಿದೀವಿ ಬರ್ತಾರೆ ಅಂತ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಎಲ್ಲ ಬೊಕ್ಕೆ ಕೊಟ್ರಿ.
ಧ್ರುವ ಅಣ್ಣಂಗೆ.
ಇಲ್ಲಪ್ಪ ಶಿವಮೊಗ್ಗದಲ್ಲಿ.
ಅದೇ ಗಾಜನೂರು ಏರ್ಪೋರ್ಟ್.
ನಿತಿನ್ ಐತನಾ?
ಆಕ್ಷನ್ ಪೀಸ್ ಧ್ರುವ ಸರ್ಜಾ ಅಣ್ಣಂಗೆ.
ಯೂಟ್ಯೂಬ್ ಏನಿದೆ?
ಚಾನಲ್ ಒಂದು ಇದಿದೆ, ಸಬ್ಸ್ಕ್ರೈಬ್ ಆಗಿ. ಅಜ್ಜು ಬ್ಲಾಗ್ಸ್ ಅಂತ, ಮಿಸ್ಟರ್ ಡೆತ್ ಅಂತ.
ಹಾ, ಏನು ಹೆಸರು? ಹಾ, ಮಿಸ್ಟರ್ ಅಯ್ಯೋ ಚೆನ್ನಾಗಿದೆ.
ಡೆತ್
ಮಿಸ್ಟರ್ ಡೆತ್ ಅಚ್ಚು ಬ್ಲಾಕ್ಸ್ ಏನ?
ಹಾ, ಅಜ್ಜು ಬ್ಲಾಗ್ಸ್, ಅಜ್ಜು ನನ್ನ ನೇಮು ಸೇಮ್, ಎರಡು ಒಂದು.
ಹಾ, ಇವಾಗ ಮಿಸ್ಟರ್ ಡೆತ್ಗಾ?
ಹಾ,
ಅಜಯ್, ಓಕೆ.
ಹಾ, ಸ್ಟಾರ್ಟ್
ಬೇಗ ಹೋಗು.
ಹಾ, ಹೇಳ್ಬಿಡ್ತೀನಿ.
ಸ್ಟಾರ್ಟ್ ಹೇಳಿ.
ಮಿಸ್ಟರ್ ಅಜಯ್ ಅವ್ರದ್ದು ಮಿಸ್ಟರ್ ಡೆತ್ ಅನ್ನೋ ಒಂದು you YouTube channel open ಮಾಡಿದ್ರೆ ದಯವಿಟ್ಟು ಎಲ್ಲ ಕನ್ನಡ ಕಲಾಭಿಮಾನಿಗಳು ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. Thank you so much. Jaya Anjaneya.
Jaya Anjaneya.
Ashwin ಅಣ್ಣ ಅಂತ.
Hi hi.
ಅಂದ್ರೆ ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಿ.
ಮಾಡು ಮಗ. ಹಾ, ನೀನ್ ಅದೇ ನಿನ್ ಸಿಸ್ಟರ್ ಜೊತೆ ಮಾಡ್ತಲ್ಲ ಅಲ್ಲ?
Thanks. ಹಾ, ಅಣ್ಣಂಗೆ
ಹಾ, ಮಾಡು ಮಗ. ನಾನು ಹೇಳಿದ್ದೀನಿ ನಾನು.
ಗೈಸ್, ಇವಾಗ ಕೊಡ್ತೀನಿ ನೋಡಿ ಜನಕ್ಕೂ. ಆಕ್ಷನ್ ಪ್ಲೀಸ್ ದ್ರೋಣಂಗೆ ನೋಡಿದೀರಾ? Thank you.
ತಮ್ಮ
Video ನೋಡಿದೀರಾ? Thank you, thank you. Ashwin ಅಣ್ಣಂಗೆ. ಅಶ್ವಿನ್ ಅಣ್ಣ ಬೀದರ್ ಗುಲ್ಬರ್ಗನಾ? ಯಾದಗಿರಿ. ಯಾದಗಿರಿ. ಫಾಲೋ ಮಾಡ್ತಿದ್ದೀರಾ? ನಿಜ ನಿಜ ಫಾಲೋ ಮಾಡ್ತಿದ್ದೀರಾ? ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಆಗ್ಬಿಡಿ. ಧ್ರುವಣ ಹೇಳಿದಾರೆ. ನಾವು ಧ್ರುವಣನ ಜೊತೆ ಸೆಲ್ಫಿ ತಗೊಳಕ್ ಬಂದು ನಮ್ಮ ಫಾಲೋವರ್ ನಮ್ಮನ್ನ ನೋಡಿ ಇಷ್ಟಪಟ್ಟು ಸೆಲ್ಫಿ ತಗೋತಾರೆ ಅಂತಂದ್ರೆ ನಾವು ಒಂದಲ್ಲ ಒಂದಿನ ಬೆಳಿತೀವಿ ಮಾವು, ಬೆಳೆದೇ ಬೆಳಿತೀವಿ, ಬೆಳೆದೇ ಬೆಳಿತೀವಿ.
ಹೌದೌದು, ಬೆಳೆದೇ ಬೆಳಿತೀವಿ.
ನಾವು ಅಲ್ಲಿಂದ ಸೆಲ್ಫಿ ತಗೊಳಕ್ಕೋಸ್ಕರ ಇಲ್ಲಿಗೆ ಬಂದಿದೀವಿ.
ನೀವು ಸಪೋರ್ಟ್ ಮಾಡಿ.
ನಮ್ಮನ್ನ ನೋಡಿ ನಮ್ಮನ್ನ ಕಂಡಿಡ್ದು ಇಲ್ಲಿ ಸೆಲ್ಫಿ ತಗೋತಾರೆ ಅಂತಂದ್ರೆ ಖುಷಿ ಆಯ್ತು ನನಗೆ.
Love you guys, love you, love you lot.
Love you, love you, love you, love you.
ಬರ ಇಲ್ಲಿ ಮಚ್ಚ. ಹೇಗನ್ನಿಸ್ತು ಮಚ್ಚ ಇವಾಗ?
ಸೂಪರ್ ಆಗಿತ್ತು ಮತ್ತೆ.
ಹಾ ಹಾ
ಆದ್ರೆ ಏನ್ ಗೊತ್ತಾ, ನಾವು ಧ್ರುವಣನ ಜೊತೆ ಸೆಲ್ಫಿ ತಗೊಳ್ಳೋದಂತ ಇಲ್ಲಿಗೆ ಬಂದು ನಮ್ ಫಾಲೋವರ್ ನಮ್ಮನ್ನ ನೋಡ್ಬಿಟ್ಟು ಸೆಲ್ಫಿ ತಗೊಂಡ್ರು, ಅದು ಖುಷಿ ಆಯ್ತು.
ಹಾ ಹಾ ಇನ್ನೊಂದು, ನಾವು ಒಳಗಡೆ ಹೋಗಿ ಅವ್ರನ್ನ ಮೀಟ್ ಮಾಡಿರೋದು.
ಮೀಟ್ ಮಾಡಿದ್ವಿ ಮಾಡಿದೀವಿ. ಎಷ್ಟೋ ಜನ ಫ್ಯಾನ್ಸ್ ಬಂದ್ರೆ ಹೊರಗಡೆ ನಿಂತು ಕಾದು ಇದ್ ಮಾಡ್ತಾರೆ.
ಹಾ
ಬಟ್ ನಾವು ಒಳಗಡೆ ಹೋಗಿ ಅವ್ರ ಜೊತೆ ಮಾತಾಡಿ ತಪ್ಕೊಂಡು ಅಷ್ಟೆಲ್ಲ ಮಾಡಿ ಬಂದಿದೀವಿ ಅಂತ ಅಂದ್ರೆ
ಹ್ಮ್ ಅವರು ಸಪೋರ್ಟ್ ಮಾಡಿ ಅಂತ ಹೇಳಿ.
ಏರಿಯಾಗೆ ಬಂದ್ರೆ ಸಿಗತ್ತೆ, ಸಿಗ್ತಾರೆ ಧ್ರುವಣ. ಇದೇ ಅವ್ರ ಏರಿಯಾ. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಸೊ ಫೈನಲಿ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದೀನಿ. ಸೊ ಈ ವಿಡಿಯೋ ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಟಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತ ಅಂದ್ರೆ, ಇವ್ರನ್ನ ಎಲ್ಲೋ ನೋಡಿದೀನಿ ಮ್ಯಾಮ್, ಗೈಸ್, ಇವ್ರನ್ನೆಲ್ಲ ಯಾವುದೋ ಮೂವಿಲಿ ನೋಡಿದೀನಿ. ಯೂಟ್ಯೂಬ್ ವ್ಲಾಗ್ ಮಾಡ್ತಿದ್ದೆ.
ಏನದು ಹೇಳಿ, ಮಾಡ ಮಾತಾಡೋಣ, ಏನಾದ್ರು ಮಾತಾಡೋಣ, ಮಾತಾಡಿ.
ಯೂಟ್ಯೂಬ್ ಹಾ ಮಾತಾಡಿ ಅಣ್ಣ.
ಏನ್ ಮಾತಾಡ್ಬೇಕು, ಎಲ್ಲಿ ಅಂತ ಗೊತ್ತಾಗ್ತಿಲ್ಲ.
ನಾನು ನಿಮ್ಮನ್ನ ನೋಡಿದೀನಿ ಅಣ್ಣ ಮೂವಿಲಿ ಮೂವಿಲಿ ನೋಡಿದೀನಿ.
ಯಾವ ಮೂವಿ ಯಾವ್ದು?
ಎರಡು ಮೂವಿ, ಎರಡು ಮೂರು ಮೂವಿಲಿ, ಒಂದು ಆರ್ ಆರ್ ಮೂವಿಲಿ ಯಾವ್ದ್ರಲ್ಲ ಒಂದು ನೋಡಿದೀನಿ.
ಓಕೆ, ದೆವ್ವ ನಾನೇನಾದ್ರಲ್ಲಿ
ಆಮೇಲೆ ಇನ್ಯಾವುದೋ ಬಾಸ್ ಜೊತೆ ಯಾವುದೋ ಒಂದು ವಿಡಿಯೋ ಮಾಡಿ, ಡಿ ಬಾಸ್ ಜೊತೆ ಯಾವುದೋ ಒಂದು ವಿಡಿಯೋ ಮಾಡಿದ್ವಿ ಯಾವ್ದು.
ಇಲ್ಲ, ಡಿ ಬಾಸ್ ಜೊತೆ ಅವ್ರ ಅಂದ್ರೆ ಅಭಿಮಾನಿಯಾಗಿ ಹೋಗಿರ್ಬೋದು, ಅವ್ರ ಜೊತೆ ಆಕ್ಟ್ ಗಿಕ್ಟ್ ಎಲ್ಲ ಮಾಡಿಲ್ಲ. ಬಟ್ ಶ್ರೀ ಮುರಳಿ ಸರ್ ಜೊತೆ ಉಗ್ರಂ ಅಂತ ಒಂದು ಸಿನಿಮಾ ಮಾಡಿದ್ದೀನಿ.
ಸುಳ್ಳು. ನೀನು ಅವನ ಬಗ್ಗೆ ಕೇಳಿರೋದೆಲ್ಲ ಸುಳ್ಳೆ. ಅಗಸ್ತ್ಯ ಭಯಂಕರ ವ್ಯಕ್ತಿ ಅಲ್ಲ, ತುಂಬಾ ಭಯಂಕರ ವ್ಯಕ್ತಿ.
ಅಯ್ಯೋ ಅಣ್ಣ, ನನ್ಗೆ ನಾನು ನಿಮ್ಮ ನಿಮ್ಮ ಫ್ಯಾನ್ ಅಣ್ಣ.
ಅಣ್ಣ,
ನನ್ ನಿಜವಾಗ್ಲೂ Ugramm Ugramm movie ನಂದು ಇನ್ಸ್ಟಾದಲ್ಲೆಲ್ಲ ನಂದು ಒಂದ್ ಒಂದ್ lac ಸಬ್ಸ್ಕ್ರೈ followers ಇದ್ದಾರೆ.
thank you thank you thank you thank you thank you. Lovely lovely. ಈಗ ಕಂಟೆಂಟ್ ಶೇರ್ ಮಾಡ್ತೀನಿ ಆಗಿದ್ರೆ ನಾನು ಉಗ್ರಮಲ್ಲಿ ಮಾಡಿರೋದ್ರ ಜೊತೆಯಲ್ಲಿ ಇವಾಗ ನಮ್ಮ ಧ್ರುವ ಬಾಸ್ ಬೈಟ್ಸ್ ಇದೆ, ಶೇರ್ ಮಾಡಿ ಎಲ್ಲ ದಯವಿಟ್ಟು.
ಹಾ
ಎಲ್ಲ ಯಾವ ಊರು?
ನಾನು ಉಗ್ರಂ ಮೂವಿ ನೂರ್ ಸಲ ನೋಡಿದೀನಿ ನಾನು. ಅದಕ್ಕೆ ನೋಡಿದೀನಿ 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 ಅಂತ ಇದು ಮಾಡ್ತೀನಿ.
ನಾವು ಅಷ್ಟೇ ಸಿನಿಮಾ ಥಿಯೇಟರ್ ನೋಡ್ಬೇಕಾಯ್ತು, ಎಲ್ಲ ಸಿನಿಮಾಗಳು ಥಿಯೇಟರ್ ನೋಡ್ಸಿದ್ರು.
ಅಯ್ಯೋ ಎಲ್ಲ ನಾನು ಎಲ್ಲಾನು ಈಗ ಬಘೀರ ಮೂವಿನೂ ನೋಡಿದೀನಿ, ಉಗ್ರಂ ಮೂವಿ ತುಂಬಾ ಸಲ ನೋಡಿದೀನಿ.
ಲವ್ಲಿ. ಸರಿ, ಟಚ್ ಇರೋಣ. ಹೆಸರೇನು ಬ್ರೋ ನಿಮ್ದು?
ಅಜಯ್ ಅಂತ.
ಒಂದು ಸೆಲ್ಫಿ ಹೊಡ್ಕೊಳ್ಳೋಣ ಬನ್ನಿ,
ಅಯ್ಯೋ ನನ್ ಸೆಲ್ಫಿ, ನಾನು ನಿನ್ ಸೆಲ್ಫಿ ತಗೊಂಡು.
ಇಬ್ರದ್ದು ಒಂದೊಂದು ಹೊಡ್ಕೊಂಡ್ಬಿಡೋಣ. ಉಗ್ರಂ ಮೂವಿ ಸಿನಿಮಾ ನೋಡಿ.
ಫ್ಯಾಮ್ ಏನಪ್ಪಾ ಅಂತ ಅಂದ್ರೆ ಲವ್ ಮ್ಯಾಟರ್ ಮ್ಯಾಟ್ರು ಅಂತ ಒಂದು movie, Love matter
ಮೂವಿ ಏನ್ matter? ಹಾ, ಅದು ನಾಪ್ಕ ಇರ್ಬೇಕು ಎಲ್ರಿಗೂ.
okay movie ಬರುತ್ತೆ.
ಏನ್ ಗುರು ಮ್ಯಾಟ್ರು ಅಂತ ಕೇಳ್ತಾ ಇರ್ತೀವಲ್ಲ ಎಲ್ರಿಗೂ, ಅದೇ ಇದ್ರಲ್ಲಿ ಹೇಳ್ತಿರ್ತೀವಿ.
ಸೊ ಇದ್ರ ಅಪ್ಡೇಟ್ ನಾವು ಫ್ರೀಕಿ ಬ್ರೋ ಆಗ್ಲಿ, ರಾಕಿ ಬ್ರೋ ಆಗ್ಲಿ, ನಾನೇ ಆಗ್ಲಿ ಎಲ್ಲ ಇನ್ಸ್ಟಾದಲ್ಲಿ ಅಪ್ಡೇಟ್ ಮಾಡ್ತೀವಿ, ಯೂಟ್ಯೂಬಲ್ಲೂ ಅಪ್ಡೇಟ್ ಮಾಡ್ತೀನಿ. ಸೊ ಮಿಸ್ ಮಾಡಿದೆ ಎಲ್ಲ ಹೋಗಿ ಥಿಯೇಟರ್ ಹೋಗಿ ಮೂವಿ ನೋಡಿ. ಇದ್ರ ಫುಲ್ ವಿಡಿಯೋ ಯೂಟ್ಯೂಬಲ್ಲಿ ಹಾಕಿರ್ತೀನಿ. ಮತ್ತೆ ಇನ್ಸ್ಟಾದಲ್ಲಿ ಅದ್ರ ಡೈಲಾಗು ಏನೇ ಏನೇ ಆಗಿರ್ಬೋದು, ಸಾಂಗು ಮ್ಯೂಸಿಕ್ ಏನೇ ಬರ್ ಏನೇ ಬರ್ಬೋದು, ನಾವು ಸ್ಟೋರಿ ಅಥವಾ ವಿಡಿಯೋ ಮುಖಾಂತರ ಪೋಸ್ಟ್ ಮುಖಾಂತರ ಅಪ್ಡೇಟ್ ಮಾಡ್ತೀವಿ. ಸೊ ಮಿಸ್ ಮಾಡದೆ ಹೋಗಿ ಮೂವಿ ನೋಡಿ.
ಆದ್ರೆ ಬ್ರೋ, ಇವರು ಯಾವ್ದೋ ಫಿಲಮ್ ಅಲ್ಲಿ ನೋಡಿದೀವಲ್ಲ.
ಯಾವುದು ಯಾವುದು?
ಉಗ್ರಂ ಉಗ್ರಂ ಫಿಲಮ್ ಅಲ್ಲಿ
ನನ್ನನ್ನ
ಅಗಸ್ತ್ಯ ಭಯಂಕರ ವ್ಯಕ್ತಿ ಅಲ್ಲ, ತುಂಬಾ ತುಂಬಾ ಭಯಂಕರ ವ್ಯಕ್ತಿ.
ಅವನೊಬ್ಬ ಸಾಮಾನ್ಯ ಗ್ಯಾಂಗ್ಸ್ಟರ್ ಆಗಿರ್ಲಿಲ್ಲ, ಆದ್ರೂ ಮೃಗ ಅಲ್ಲ.
ಗೊತ್ತು ತಾನೆ ಅಗಸ್ತ್ಯ ಯಾರು ಅಂತ ಜನಕ್ಕೆ? ಉಗ್ರಂ.
ಉಗ್ರಂ
ಉಗ್ರಂ ಉಗ್ರಂ
ಇಲ್ಲೆಲ್ಲ ಇರೋರು ಆಲ್ಮೋಸ್ಟ್ ಎಲ್ಲಾರು ಉಗ್ರಂ ಫ್ಯಾನ್ಸ್ಗಳೇ.
ಉಗ್ರಂ ಹಾ ಉಗ್ರಂ ಮೂವಿ
ಆ ಸಿನಿಮಾ ನಮ್ಗೆ ಆಕ್ಚುಲ್ ಆಗಿ ಥಿಯೇಟರ್ ಬಂದಾಗ ಜನ ನೋಡಿದ್ರು, ಬಟ್ ಆ ಥಿಯೇಟರ್ಗಿಂತ ಜಾಸ್ತಿ ಮೊಬೈಲ್ ಅಲ್ಲಿ ನೋಡ್ತು. ಬಟ್ ಎಲ್ಲಾ ಸಿನಿಮಾಗಳು ನಾನ್ ಕೇಳೋದು ಎಲ್ರಿಗೂ ಒಂದೇ, ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ, ಅವಾಗ್ಲೇ ಆ ಸಿನಿಮಾಗೂ ಒಂದಲೇ ಎಲ್ಲ ಆಕ್ಟರ್ಸ್ಗೂ ಬೆಲೆ.
ಮಾಡೋರ್ದೇನು
ಎಲ್ಲರಿಗೂ ಸಪೋರ್ಟ್ ಬೇಕು. Thank you so much. ಪಾಪ ನಿಲ್ಸಿ ಹೋಗ್ತಾ ಇದ್ದವ್ರು ನಿಲ್ಸಿ ನಮ್ಮನ್ನ ಗುರ್ಸಿ ಇದು ಮಾಡಿದ್ದಾರೆ. Thank you bro, thank you so much bro. Bro ನಿಮ್ದೇನು ಪೇಜ್ ಹೆಸರು?
ಮಿಸ್ಟರ್ ಡೆತ್ ಅಂತ.
ಮಿಸ್ಟರ್ ಡೆತ್ ಅಂತ. ಓಕೆ, ನಾನು ನೀವು ಫಾಲೋ ಮಾಡಕ್ ಸ್ಟಾರ್ಟ್ ಮಾಡಿದ್ದೀನಿ, ನೀವು ಫಾಲೋ ಮಾಡಿ. ಡೆತ್ ಫಾಲೋ ಮಾಡಬಾರ್ದು ಅಂತ ಹೇಳ್ತಾರೆ, ಬಟ್ ಇವ್ರ ಹೆಸರೇ ಹಿಂಗ್ ಇಟ್ಕೊಂಡಿದ್ದಾರೆ, ಏನೋ ಮಾಡೋಕ್ಕಾಗಲ್ಲ, ಫಾಲೋ ಮಾಡೋಣ ಒಂದ್ಸಲ.
ಖಂಡಿತ ಮಾಡ್ತೀವಿ.
Finally vlog video end ಮಾಡ್ತಿದ್ದೀನಿ. ನಾವು ಒಬ್ಬರು ಸೆಲೆಬ್ರಿಟಿ ಮೀಟ್ ಮಾಡೋದಕ್ಕೆ ಬಂದಿದ್ದು, ಆದರೆ ಇಬ್ಬರು ಸೆಲೆಬ್ರಿಟಿ ನಮಗೆ ಸಿಕ್ಕಿದ್ದು. ತುಂಬ ಅಂದ್ರೆ ತುಂಬ ಖುಷಿ ಆಯಿತು. ನಾನು ಉಗ್ರಂ ಮೂವಿ ಫ್ಯಾನು. ಉಗ್ರಂ ಫಿಲಮ್ ಹತ್ತತ್ರ ಒಂದು ನೂರು ಸಲ ನೋಡ್ಬಿಟ್ಟಿದ್ದೀನಿ. ಯಾರು ಕಂಡುಹಿಡಿಯಿಲ್ಲ. ಎಷ್ಟು ಜನ ಇದ್ದಾರೆ, ಇಷ್ಟು ಹುಡುಗರಿದ್ದಾರೆ, ಯಾರು ಕಂಡುಹಿಡಿಯಿಲ್ಲ. ನಾನು ಒಬ್ಬನೇ ಕಂಡುಹಿಡಿದು ಹೋಗಿ ಮಾತಾಡಿಸ್ದೆ. ಅದು ವ್ಲಾಗ್ ಎಂಡ್ ಮಾಡೋ ಟೈಮಲ್ಲಿ ಧ್ರುವಣ್ಣನ ಮನೆ ಮುಂದೆ ವ್ಲಾಗ್ ಎಂಡ್ ಮಾಡ್ತಿದ್ದೆ. ಅವರು ನೋಡಿ ನಾನು ಶಾಕ್ ಆಗೋದೆ. ಸೀರಿಯಸ್ಲಿ ಒಳ್ಳೆ ಹೀರೋ. ಸೊ ಒಳ್ಳೆ ಮೂವಿ ಬರ್ತೈತೆ ನೋಡಿ, ಮಿಸ್ ಮಾಡಿದೆ ನೋಡಿ. ಆಮೇಲೆ ಈ ವ್ಲಾಗ್ ವಿಡಿಯೋ ಎಂಡ್ ಮಾಡ್ತೀನಿ. ಕಷ್ಟಪಟ್ಟು ವ್ಲಾಗ್ ಮಾಡಿದ್ದೀನಿ. ಸೊ ಈ ಒಂದು ವ್ಲಾಗು ನಿಮ್ಗೆ ಇಷ್ಟ ಆಯ್ತಪ್ಪ ಅಂತಂದರೆ ಮ್ಯಾಕ್ಸಿಮಮ್ ನನ್ನ ಟಾರ್ಗೆಟ್ ಇರೋದು ಒನ್ ಕೆ ಲೈಕ್ಸ್ ಮಾಡಿ ಸಾಕು. ಒನ್ ಕೆ ಲೈಕ್ಸ್ ಬಂದರೆ ಸಾಕು ಈ ಯೂಟ್ಯೂಬ್ ಚಾನಲ್ಗೆ. ನಾನು ಪಟ್ಟಿರೋ ಶ್ರಮಕ್ಕೆ ಪ್ರತಿಫಲ ಅಂತ ಅನ್ಕೊತೀನಿ. ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ, ಸರಿನಾ? ಸೊ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಇರುತ್ತೆ, ಪ್ರೆಸ್ ಮಾಡಿ. So till then take care, bye bye, love you all. Ajay signing off.